ಎಲ್ಲರಿಗೂ ನಮಸ್ಕಾರ. ಸೊ ನಾವೀಗ ಇಲ್ಲಿ ಕೆಲವೊಂದಿಷ್ಟು ಭಿನ್ನರಾಶಿಗಳನ್ನ ನೋಡೋಣ. ಸೊ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಭಿನ್ನರಾಶಿ, ಎರಡು ಭಿನ್ನರಾಶಿಗಳಿದೆ. ಹಾಗಿದ್ರೆ ನಿಮ್ ಕ್ಲಾಸಲ್ಲೆಲ್ಲ ನೋಡಿರ್ತೀರಾ ಹೋಲಿಕೆ ಮಾಡೋದು ಭಿನ್ನರಾಶಿನ, ಅಂದ್ರೆ ಯಾವ್ದು ಜಾಸ್ತಿ ಇದೆ ಯಾವ್ದು ಕಡಿಮೆ ಇದೆ. ಸೊ ಎರಡು ಭಿನ್ನರಾಶಿಗಳನ್ನ ನಾವೀಗ ಕಂಪೇರ್ ಮಾಡಿ ನೋಡೋಣ, ಯಾವ್ದು ದೊಡ್ಡದಿದೆ ಇದರಲ್ಲಿ. ಸೊ ಇಲ್ಲಿ ಚಿತ್ರಗಳನ್ನು ಸಹ ನೋಡ್ತಿದ್ದೀರಾ. ಇದರಲ್ಲಿ ಕಂಪ್ಲೀಟ್ ಆಗಿ ಫಿಲ್ ಫಿಲ್ ಮಾಡಿರೋದು ಯಾವುದು ಅಂದ್ರೆ ಕಂಪ್ಲೀಟ್ ಆಗಿ ಬಣ್ಣ ತುಂಬಿರೋದು ಇದೆ ಅಲ್ವಾ. ಸೊ ಈಗ ಇದು ದೊಡ್ಡದು ಅಂತ ಅನ್ಕೊಂಡ್ರೆ ಯಾವ ಮಾರ್ಕ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು? So greater than, less than ಅಂದ್ರೆ ದೊಡ್ಡದು ಚಿಕ್ಕದು ಅಂತ ಐಡೆಂಟಿಫೈ ಮಾಡಕ್ಕೆ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ. ಸೊ ನಾವೀಗ ಇದು ದೊಡ್ಡದಿದೆ, ಇದನ್ನ ಚೂಸ್ ಮಾಡಿದ್ರೆ that is correct, ಅಂದ್ರೆ ಇದು ಕರೆಕ್ಟ್ ಇದೆ ಅಂತ ಅರ್ಥ. ಸೊ ನೆಕ್ಸ್ಟ್ ಭಿನ್ನರಾಶಿ ನೋಡೋಣ. ಇಲ್ಲಿ ನೋಡ್ತಿದ್ದೀರಾ, ಸೊ ಇಲ್ಲಿ ಚಿತ್ರ ಇದೆ, ಇದರಲ್ಲಿ ಯಾವ್ದು ಜಾಸ್ತಿ ಫಿಲ್ ಆಗಿದೆ? ಸೊ ಇದಲ್ವಾ. ಸೊ ಇದು ಜಾಸ್ತಿ ಫಿಲ್ ಆಗಿರೋದ್ರಿಂದ ಇಲ್ಲಿ ಮಾರ್ಕ್ ಇದೆ ಅಲ್ವಾ, ಇದು ದೊಡ್ಡದಿದೆ. ಸೊ ಈ ಭಿನ್ನರಾಶಿಗಿಂತ ಈ ಭಿನ್ನರಾಶಿ ದೊಡ್ಡದಾಗಿದೆ ಅನ್ನೋದಕ್ಕೆ ನಾವು ಇದನ್ನ ಚೂಸ್ ಮಾಡ್ತೀವಿ. ಸೊ that is correct ಅಂತ ಬಂತು. ಸೊ ಈ ರೀತಿಯಾಗಿ ನಿಮಗೆ ಇಲ್ಲಿ ಚಿತ್ರಗಳನ್ನ ಕೊಟ್ಟಿರೋದ್ರಿಂದ ಈಸಿ ಆಗ್ತಿದೆ ಅಲ್ವಾ ಐಡೆಂಟಿಫೈ ಮಾಡೋಕೆ, ಯಾವ್ದು ದೊಡ್ಡದಿದೆ ಯಾವ್ದು ಚಿಕ್ಕದಿದೆ ಅಂತ. ಹಾಗೆ ಇನ್ನೊಂದಿಷ್ಟು ಭಿನ್ನರಾಶಿನ ನೋಡೋಣ ಇವಾಗ ನಾವು. ಸೊ ಇಲ್ಲಿ ನೋಡ್ಬೋದು ನೀವು ನಿಮ್ ಕ್ಲಾಸಲ್ಲಿ ಸಮಾನ ಭಿನ್ನರಾಶಿನ ಕಂಡುಹಿಡಿಯೋದು ನೋಡಿರ್ತೀರಾ. ಸೊ ಯಾವ ರೀತಿ ಕಂಡುಹಿಡಿತೀರಾ? ಒಂದೇ ಅಂಕಿಯಿಂದ ಗುಣಾಕಾರ ಮಾಡ್ತೀರಾ ಅಲ್ವಾ ಅಂಶಕ್ಕೆ ಮತ್ತು ಛೇದಕ್ಕೆ. ಸೊ ಈಗ ನಾವು ಇಲ್ಲಿ ಎಂಟು ಅಂತ ಕೊಟ್ಟಿದ್ದಾರೆ, ಎಂಟರಿಂದ ಗುಣಾಕಾರ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋಣ. ಸೊ ಎಂಟು ಗುಣಾಕಾರ ಮಾಡಿದ್ರೆ ಅಂಶಕ್ಕೆ ಸೊ ಎಂಟು ಒಂದ್ಲೆ ಎಂಟಾಗುತ್ತೆ. ಆರರಿಂದ ಗುಣಾಕಾರ ಮಾಡಿದ್ರೆ ಆರೆಂಟ್ಲೆ ನಲವತ್ತೆಂಟು. ಸೊ ಇಲ್ಲಿ ಏನಾಯ್ತು, ನಲವತ್ತೆಂಟು ಭಾಗಗಳಾಗಿ ಇದು ಭಾಗ ಆಯ್ತು. ಇಲ್ಲಿ ಇಲ್ಲಿ ಆರನೇ ಒಂದು ಅಂತ ಇದೆ, ಅಂದ್ರೆ ಆರು ಭಾಗದಲ್ಲಿ ಒಂದು ಭಾಗ ತುಂಬಿದೆ. ಸೊ ಇಲ್ಲಿ ನಲವತ್ತೆಂಟು ಪಾರ್ಟ್ಸ್ ಅಲ್ಲಿ ಎಂಟು ಪಾರ್ಟ್ಸ್ ಅಲ್ಲಿ ಮಾತ್ರ ಕಲರ್ ತುಂಬಿತು. ಸೊ ನೆಕ್ಸ್ಟ್ ಇವಾಗ ನಾವು ಕಂಟಿನ್ಯೂ ಅಂತ ಕೊಟ್ರೆ ಮತ್ತೆ ಅದೇ ರೀತಿ ಬರ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಭಿನ್ನರಾಶಿನ ಕಲಿಯೋದ್ರಿಂದ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅಲ್ವಾ. ಹಾಗಿದ್ರೆ ಯಾವ ಟೂಲ್ನ ಯೂಸ್ ಮಾಡಿ ನಾವು ಇದನ್ನ ಮಾಡಿದ್ವಿ ಭಿನ್ನರಾಶಿಗಳನ್ನ solve? So JFractionLab ಅಂತ ಈ ಟೂಲ್. ಇದೇ ರೀತಿಯಾಗಿ ನೀವು ಇನ್ನೂ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೋದು. ಹಾಗಿದ್ರೆ ಯಾವ ರೀತಿಯಾಗಿ ಈ ಟೂಲ್ನ ಓಪನ್ ಮಾಡೋದು ಮತ್ತೆ ಯಾವ್ಯಾವ ಪ್ರಾಬ್ಲಮ್ಸ್ ಇದ್ರಲ್ಲಿ ಇದೆ ಅಂತ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Thank you.